ನಮಸ್ಕಾರ ವೀಕ್ಷಕರೇ, vara bhavishya ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶ್ವೇತಾ ಆಚಾರ್ಯ. ಪ್ರತಿ ವಾರ ನೇರ ಪ್ರಸಾರವಾಗುವಂತಹ ಈ ಕಾರ್ಯಕ್ರಮ ಸಾಕಷ್ಟು ವಿಶೇಷತೆಗಳಿಂದ ಕೂಡಿರುತ್ತೆ. ಇವತ್ತಿನ vara bhavishya ಕಾರ್ಯಕ್ರಮದಲ್ಲಿ ಒಂದೊಳ್ಳೆ ಮಾತಿರುತ್ತೆ, ಅದರ ಜೊತೆಗೆ ಇಡೀ ವಾರದ ವಿಶೇಷತೆ ಏನು, ಇಡೀ ವಾರದ ನಿಮ್ಮ ರಾಶಿಗಳ ಫಲಾಫಲ ಏನಿರುತ್ತೆ, ಅದರ ಜೊತೆಗೆ ನೇರವಾಗಿ ಕಾರ್ಯಕ್ರಮಕ್ಕೆ ನೀವು ಕರೆ ಮಾಡಬಹುದು. ನಿಮ್ಮ ಪ್ರಶ್ನೆಗಳಿಗೆ ಈ ಕಾರ್ಯಕ್ರಮದ ಮುಖಾಂತರ ನೀವು ಉತ್ತರ ಪಡಿಬಹುದು. ಹಾಗಾದ್ರೆ ಎನ್ಯಾಕ್ ತಡ, ಕಾರ್ಯಕ್ರಮ ಆರಂಭ ಮಾಡೋಣ. ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿಗಳಾದಂತಹ ಶ್ರೀ ಶ್ರೀಕಂಠ ಶಾಸ್ತ್ರಿಗಳು. ಶಾಸ್ತ್ರಿಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಪ್ರತಿ ವಾರದ ಈ vara bhavishya ಕಾರ್ಯಕ್ರಮವನ್ನ ಒಂದೊಳ್ಳೆ ಮಾತಿನ ಜೊತೆ ನೀವು ಆರಂಭ ಮಾಡ್ತೀರಿ. ಆ ಮಾತು ನಮ್ಮ ಜೀವನಕ್ಕೆ ಬಹಳ ಉಪಯುಕ್ತವಾದದ್ದು. ಸೊ ಇವತ್ತು ಯಾವ ಮಾತನ್ನ ತಿಳಿಸ್ಕೊಡ್ತಾ ಇದ್ದೀರಿ?
ನೋಡೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚಯಚಿತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವಸ್ಥಿತಿ ವಿಭುಶ್ಚಾನೈಕಧಾಯ ಶ್ರಿತೌ ವಾಚನ್ನ ಸದತಾ ತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿ. ಸಮಸ್ತ ವೀಕ್ಷಕರಿಗೆ ಮತ್ತೊಮ್ಮೆ ಶುಭೋದಯ, ಶುಭ ಬೆಳಗು. ಈ ವಾರ ಪ್ರಾರಂಭ ಮಾಡುವ ಮುನ್ನ ನಾವೊಂದು ಒಳ್ಳೆಯ ಮಾತು ಅನುಸರಿಸಬೇಕಾಗಿರತಕ್ಕಂಥದ್ದು, ಜೀವನಕ್ಕೆ ನಾವು ಹೃದಯಕ್ಕೆ ತಗೊಂಡು ಆಚರಣೆಗೂ ತರಬಹುದಾಗಿರತಕ್ಕಂಥದ್ದು, ತರಬೇಕಾಗಿರತಕ್ಕಂಥ ಮಾತು ಗಮನಿಸಿ. ಡಿ ವಿ ಜಿಯವರ ಒಂದು ಮಾತು, ಬಂಧುവും ಮಿತ್ರನುಂ ಭೃತ್ಯನುಂ ಶತ್ರುವಲೆ ದಂಡಧರನೋಲಗಕ್ಕೆ ನಿನ್ನ ನೆಳೆವವರೋ ಅಂದದೊಡವೆಯ ಮೊನೆಗ ಮೊನೆಗಳಿಂದೆದೆಯನುತ್ತುವ ಮಂದಹಸಿತದ ಕೊಲೆಯು ಮಂಕುತಿಮ್ಮ ಅಂತ ಈ ಒಂದು ಕಗ್ಗ ಏನು ಹೇಳ್ತಾ ಇದೆಯಪ್ಪ ಅಂದರೆ, ಬಂಧುವು ಮಿತ್ರನುಂ ಭೃತ್ಯನುಂ ಶತ್ರುವಲೆ ದಂಡಧರನೋಲಗಕ್ಕೆ, ಯಮನ ಲೋಕಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರಂತವ್ರು. ಯಾರು ಅಂದರೆ ಕೆಲವೊಮ್ಮೆ ಬಂಧುಗಳು, ಮಿತ್ರರು, ಸೇವಕರು, ಇಂಥವರು ಎದೆ ಮೇಲೆ ಇರ್ತಕ್ಕಂಥ ಯಾವುದೋ ಒಂದು ಚಿನ್ನದ ಹಾರ ಹೇಗೆ ಹ ಹೃದಯದ ಹತ್ತಿರದಲ್ಲೇ ಇದ್ದರೂ ಒಂದು ಸಲ ಆ ಕೊಂಡಿಯಿಂದ ಒತ್ತಿ ಬಿಡುತ್ತೋ, ನೋವನ್ನು ಮಾಡುತ್ತೋ, ಆ ರೀತಿಯಲ್ಲಿ ನಗ್ತಾ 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 ನಮ್ಮ ಕಥೆಯನ್ನೇ ಮುಗಿಸ್ಬಿಡ್ತಾರೆ ಕೆಲವರು. ತುಂಬ ಜೊತೆಗೆ ಒಡನಾಟ ಹೇಗಿರುತ್ತೆ ಅಂದರೆ ಆತ್ಮೀಯರಾಗಿರ್ತಾರೆ. ಬಂಧುಗಳಲ್ಲಿ ಬಂಧುಗಳಲ್ಲಿ ಬಂಧನ ಅಂತ ಕರೀತಾರೆ. ಬಂಧು ಅಂದರೆ ಬಂಧ, ಒಂದು ಬಂಧನಕ್ಕೆ ಸಿಕ್ಕಾಕ್ಕೊಂಡಿರೋದು. ಅಲ್ಲಿ ಪ್ರಾರಬ್ಧ ನಾವೇ ಕಟ್ಕೊಂಡು ಬಂದುಬಿಟ್ಟಿರ್ತೀವಿ, ಏನು ಮಾಡಲಿಕ್ಕಾಗಲ್ಲ. ಕೆಲವೊಮ್ಮೆ ಅಂಥವರಿಂದಾಗಿ ಯಾವುದೋ ಮಾತು ಇನ್ನೇನೋ ಅವುಗಳು ಚುಚ್ಚುತ್ತೆ ನಮ್ಮನ್ನು. ಆ ರೀತಿಯಲ್ಲಿ ಸ್ನೇಹಿತರು, ಭೃತ್ಯರು, ಸೇವಕರು ಕೂಡ ಸ್ನೇಹಿತರಲ್ಲಿ ಹೀಗಾದರೆ ಬಹಳ ಕಷ್ಟ. ಸ್ನೇಹ್ಯ ಅಂದರೆ ಜಿಡ್ಡು ಜಾರ್ಕೊಂಡು ಹೋಗ್ತಕ್ಕಂಥದ್ದು. ಬಂಧುಗಳಲ್ಲೂ ನಾವು ಕೆಲವೊಮ್ಮೆ ಎಷ್ಟೋ ವಿಚಾರ ಹೇಳ್ಕೊಳ್ಳೋಕ್ಕಾಗಲ್ಲ. ತೀರಾ ದಾಂಪತ್ಯದಲ್ಲೂ ಕೆಲವೊಮ್ಮೆ ಎಷ್ಟೋ ವಿಚಾರಗಳು ಹೇಳ್ಕೊಳ್ಳದೇ ಇರೋಕ್ಕಾಗದೇ ಇರತಕ್ಕಂಥದ್ದನ್ನು ಸ್ನೇಹಿತರ ಬಳಿ ಹೇಳ್ಕೊಂಡಿರ್ತಾರೆ. ಸ್ನೇಹಿತರ ಹತ್ರ ಇರುತ್ತೆ ಆ ಬಾಂಧವ್ಯ. ಅಲ್ಲೂ ಕೂಡ ಅದನ್ನು ಕೃತ್ರಿಮಕ್ಕೆ ಬಳಸಿಬಿಟ್ರೆ ನರಕಲೋಕಕ್ಕೆ ಕರ್ಕೊಂಡು ಹೋಗದೆ ಆ ಸ್ನೇಹ ಇನ್ನೇನು ಮಾಡುತ್ತೆ ಹೇಳಿ. ಅದನ್ನೇ ಡಿ ವಿ ಜಿಯವರು ಹೇಳ್ತಾ ಇದ್ದಾರೆ. ನರಕಲೋಕಕ್ಕೆ ಕರ್ಕೊಂಡು ಹೋಗ್ಬಿಡುತ್ತಪ್ಪ, ತುಂಬ ಚೆನ್ನಾಗಿ ನಗ್ತಾ ನಗ್ತಾ ನಗ್ತಾನೆ ಜೀವನನೇ ಮುಗಿಸ್ಬಿಡ್ತಾರೆ ಅವರು. ಹೀಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಎಷ್ಟೋ ಬಾರಿ ನಮ್ಮ ನಚ್ಕೊಂಡಿರ್ತಕ್ಕಂತಹ ಸೇವಕರು, ಸಹಾಯಕರು, ತುಂಬ ಆತ್ಮೀಯರು ಆಗಿ ಆಗ್ಬಿಟ್ಟಿರ್ತಾರೆ ಅವರು, ಮನೆ ಬಂಧುಗಳೇ ಆಗ್ಬಿಟ್ಟಿರ್ತಾರೆ ಅವರು. ಅವ್ರ ಬಳಿ ಯಾವುದೋ ವಿಚಾರವನ್ನು, ಅವ್ರ ಬಳಿ ಇನ್ನೇನನ್ನೋ ಹೇಳ್ಕೊಂಡಾಗ, ವಿಶ್ವಾಸ ಇಟ್ಟಾಗ, ನಂಬಿಕೆ ಇಟ್ಟಾಗ ಅವರಿಂದಲೇ ನಮಗೆ ಆ ಮೊನೆ ಚುಚ್ಚಿಬಿಟ್ಟಿರುತ್ತೆ. ಈ ರೀತಿಯ ಎಚ್ಚರಿಕೆಯನ್ನು ತಗೊಳ್ಬೇಕು. ಅರಿವು ಹಾಗೂ ವಿವೇಕ ಅನ್ನುವಂಥ ಡಿಟರ್ಜೆಂಟ್ ಇಟ್ಕೊಂಡಿರ್ಬೇಕು ನಾವು. ಈ ಬಾಂಧವ್ಯಗಳನ್ನು ಆಗಾಗ ಆಗಾಗ ತೊಳ್ಕೊಂಡು ಯಾವಾಗ ಅಂಥದ್ದು ಆಗ್ತಾ ಇರುತ್ತೆ ಅಂದರೆ ಆಗ ಒರೆಸ್ಕೊಂಡು ಹೋಗ್ತಾ ಇರಬೇಕಲ್ಲ. ಇದನ್ನು ಡಿ ವಿ ಜಿಯವರು ಬಹಳ ಸೂಕ್ಷ್ಮವಾಗಿ ಹತ್ತಿರನೇ ಇರ್ತಾರೆ, ಹುಷಾರಾಗಿರಿ ಅಂತ ಎಚ್ಚರಿಕೆ ಕೊಡೋ ಒಂದು ಕಗ್ಗ. ಈ ದಿವಸ ನಾವು ಮನಸ್ಸಿಗೆ ಅದನ್ನು ತಗೋಬೇಕು, ಗಮನ ಇಟ್ಕೊಂಡಿರಬೇಕು.
ಎಸ್ ಸರ್, ಖಂಡಿತ.
ಯಾವಾಗ ಏನು ಚುಚ್ಚುತ್ತೆ ಅಂದರೆ ತೆಗೆದು ಇಟ್ಟುಬಿಡ್ಬೇಕು ಅದನ್ನು. ಆ ರೀತಿಯಲ್ಲಿ ಒಂದು ಒಳ್ಳೆಯ ಕಗ್ಗ.
ಹ್ಮ್ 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 ಎಸ್ ಸರ್, ಒಂದೊಳ್ಳೆ ಮಾತಿನೊಂದಿಗೆ ಇವತ್ತಿನ ವಿಶೇಷ ಕಾರ್ಯಕ್ರಮ ಆರಂಭ ಮಾಡಿದ್ದೀವಿ. ಈಗ ಇಡೀ ವಾರದ ವಿಶೇಷತೆ, ಪಂಚಾಂಗದ ಪ್ರಕಾರ ಅಲ್ಲದೆ ಹೋದರೂ ನಮ್ಮ ಕ್ಯಾಲೆಂಡರ್ನ ಪ್ರಕಾರ ವರ್ಷದ ಕೊನೆಯಲ್ಲಿದ್ದೀವಿ ನಾವು. ಈ ಭಾನುವಾರದಿಂದ ಮುಂದಿನ ಭಾನುವಾರದ ತನಕ ಇಡೀ ವಾರ ಏನು ವಿಶೇಷತೆ ಇದೆ ಅದ್ರ ಬಗ್ಗೆ ಈಗ ಶಾಸ್ತ್ರಿಗಳು ತಿಳಿಸ್ಕೊಡ್ತಾರೆ. ಶಾಸ್ತ್ರಿಗಳೇ.
ಈ ವಾರದಲ್ಲಿ ನಾವು ಏನು ಪ್ರಧಾನವಾಗಿ ಕಾಣ್ತೀವಿ ಅಂತ ಗಮನಿಸಿ. ಈ ವಾರದಲ್ಲಿ ನಾವು ಘಾಟಿ ಸುಬ್ರಹ್ಮಣ್ಯದಲ್ಲಿ ಒಂದು ವಿಶೇಷ ರಥೋತ್ಸವ ಇದೆ ಗುರುವಾರ ದಿವಸ. ಅದು ಈ ವಾರದ ಒಂದು ಪ್ರಮುಖ ದಿನ. ಆ ದಿವಸಕ್ಕೆ ಹೋಗ್ತಕ್ಕಂಥವ್ರು ಪ್ಲ್ಯಾನ್ ಮಾಡಬಹುದು. ತುಂಬ ಜನಸಂದಣಿ ಇರ್ತದೆ. ಅದನ್ನು ತಾಳ್ಮೆಯಿಂದ ಸಹಿಸಿಕೊಂಡು ಭಗವಂತನ ದರ್ಶನಕ್ಕಾಗಿ ಹೋಗ್ತೀನಿ, ಅದನ್ನು ಅದನ್ನು ತಪಸ್ಸಿನ ಹಾಗೆ ತಗೋತೀನಿ ಅಂದವರು ಖಂಡಿತ ಆ ಕ್ಷೇತ್ರಕ್ಕೆ ಹೋಗಿ, ಬಹಳ ವಿಶೇಷವಾದ ಕ್ಷೇತ್ರ, ಅದರ ಮಹಿಮೆ ಯಾಕೆ ಅಲ್ಲಿ ಅಷ್ಟು ವಿಶೇಷವಾಗಿದೆ, ಅಲ್ಲಿ ನರಸಿಂಹ ಶಕ್ತಿ ಹೇಗೆ ಇತ್ಯಾದಿ ಎಲ್ಲ ನಾವು ಆ ದಿವಸ ನಮ್ಮ ಜಾತಕ ಫಲ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ, ತಪ್ಪದೆ ನೋಡಿ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.